ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತ ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ಇವತ್ತೊಂದು simple early morning to ten morning ಅಂದರೆ ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು. ಎದ್ದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ನಾಲ್ಕೂವರೆ ಆಗಿತ್ತು. ನನ್ನ ಮಗ ಎದ್ದಿದ್ದ ಅಷ್ಟಕ್ಕೆ ತಿರ್ಗಾ ಮಲ್ಕೊಂಡ್ರೆ ಆಮೇಲೆ ಅವನು ಎದ್ಮೇಲೆ ಕೆಲಸ ಆಗೋಲ್ಲ ಅಂತ ಆಮೇಲೆ ಎದ್ದು ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಕ್ಲಿಪ್ ತೊಗೊಂಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ ಇವತ್ತೆಲ್ಲ ಹೇ ಏನೇನಾಯಿತು ಅಂತ.
ನೋಡಿ ಫ್ರೆಂಡ್ಸ್, ಎದ್ದು ಸ್ವಲ್ಪ ಹೊತ್ತು ಕುಂತು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನೋಡಿ ಫೋರು ತರ್ಟಿ ಟೂ ಆಗಿತ್ತು. ನಾನು ಅವನು ಮಲಗಿಸಿ ಎದ್ದೇಳುವಷ್ಟರಲ್ಲಿ, ಇಲ್ಲಾಂದರೆ ತಿರ್ಗಾ ಅವನು ಹಂಗೆ ಎದ್ದು ಬಿಡ್ತಾನೆ ಅಂದ್ರೂ ಎದ್ದು ಬಿಟ್ಟಿದ್ದ. ಫೋರ್ ತರ್ಟಿ ಟೂ ಆಗಿತ್ತು. ಸ್ವಲ್ಪ ಹೊತ್ತು ಹಂಗೆ ಎದ್ದ ತಕ್ಷಣವೂ ಕೆಲಸ ಮಾಡೋಕ್ಕಾಗಲ್ಲಲ್ಲ, ಹಾಗಾಗಿ ಇವಾಗ ಫೋರ್ ತರ್ಟಿ ಫೈವ್ ಆಗಿದೆ ಅಂತ ಎದ್ದು ಇವಾಗ ಮೊಬೈಲ್ ನೋಡ್ಕೊಂಡು ಕುಂತ್ರೆ ಹಂಗೆ ದಿನ ಎಲ್ಲನೂ ಹೋಗಿಬಿಡುತ್ತೆ. ಅದಕ್ಕೆ ಎದ್ದು ಫಸ್ಟ್ ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡೋದು ಇವಾಗ ರೂಢಿ ಮಾಡ್ಕೊಂಡಿದ್ದೀವಿ. ಇಲ್ಲಾಂದರೆ ಫುಲ್ ಇದಾಗ್ತಾಯಿತ್ತು, ಹೆಲ್ತು ಫುಲ್ ಹಾಳಾಗ್ತಾ ಇರೋದ್ರಿಂದ ಎಕ್ಸಸೈಸ್ ಇವಾಗ ಫುಲ್ ಸೆಟ್ಟಾಗಿಬಿಟ್ಟಿದೆ. ಇವಾಗ ನನ್ನ ಹೆಲ್ತ್ಗೆ ನಾನು ಆಯ್ಕೆ ಮಾಡ್ಕೊಂಡಿರೋ ಅಷ್ಟೇ ಇವು. ನನ್ನ ನಮ್ಮ ಇದಕ್ಕಾಗಿ ಅಷ್ಟೇ, ನಮ್ಮ ಹೆಲ್ತ್ ಪರ್ಪಸ್ ಏನೇನಿರುತ್ತೋ ಅದು ಮಾತ್ರ ನಾನು ಇದು ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗು ಹತ್ತು ಹತ್ತು ನಿಮಿಷ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಆಮೇಲೆ ಇಪ್ಪತ್ತು ನಿಮಿಷ, ಇವಾಗ ಇಲ್ಲ ಅಮ್ಮಮ್ಮ ಅಂದ್ರೆ ಅರ್ಧ ಗಂಟೆ ಮಾಡ್ತೀನಿ ನಾನು. ಫಸ್ಟೆಲ್ಲ ಈ ಕಾಲು ಸೊಂಟ ಎಲ್ಲ ಬೆಂಡಾಗ್ತಾ ಇರಲಿಲ್ಲ, ಇವಾಗ ಆರಾಮಾಗಿ ಬೆಂಡಾಗ್ತವೆ. ಎಷ್ಟು ಹೆಲ್ಪ್ಫುಲ್ ಆಗ್ತಾಯಿದೆ ಅಂದರೆ ಎಕ್ಸಸೈಸ್ ಮಾಡೋದ್ರಿಂದ. ನೀವು ಇದೇ ಥರ ಹೆಲ್ತ್ ರುಟೀನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಎಕ್ಸಸೈಸ್ ಮಾಡಿ ಬಂದು ಇವಾಗ ಬಿಸಿನೀರು ಕುಡಿಯೋಣಂತ ಖಾಲಿ ಹೊಟ್ಟೆಲೇ ಮಾಡಬೇಕು. ಡೈಲಿ ನಾಲ್ಕೂವರೆಗೆ ಎದ್ದೇಳೋಲ್ಲ, ಯಾಕೆ ಸುಳ್ಳು ಹೇಳಬೇಕು. ಫೈವ್ ತರ್ಟಿ ಇಲ್ಲ ಕರೆಕ್ಟ್ ಅಂದರೆ, ಇಲ್ಲಾಂದರೆ ಆರು ಗಂಟೆಗೆ ಎದ್ದೇಳ್ತೀನಿ. ಅವಾಗ ಮಾಡಿಬಿಟ್ಟು ಇವತ್ತು ಅವನು ಎದ್ದಿದ್ದ, ಅದಕ್ಕೆ ಎದ್ದಿದ್ದೀನಿ. ಇಲ್ಲಾಂದರೆ ಆರು ಗಂಟೆಗೆ ಪಕ್ಕ. ನಮ್ಮ ಮನೆಯವ್ರು ಫೈವ್ ಫೋರ್ಟಿಗೆ ಹೋಗ್ತಾರೆ, ಅವ್ರು ಹೋದ್ಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಐದೂವರೆ ಅಂದ್ಕೊಳ್ಳಿ, ಅದೇ ಟೈಮ್ಗೆ ಎದ್ದೇಳ್ತೀವಿ. ಇವಾಗ ಬಿಸಿನೀರು ಮಾಡಿಕೊಂಡು ಅದಕ್ಕೆ ನಿಂಬೆ ರಸ ಹಿಂಡ್ಕೊಂಡು ಕುಡಿದೆ. ಇವಾಗ ನೋಡಿ, ಹೆಸರು ಬೇಳೆ ತರಕಾರಿ ತಂದಿದ್ವಲ್ಲ, ಅದನ್ನು ತರಕಾರಿ ಸಾರು ಮಾಡೋಣ ಅಂತ ಇವಾಗ ಹೆಸರು ಬೇಳೆ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ಟೊಮೆಟೊ ಹಾಕ್ಕೊಂಡು ಕುದಿಯೋಕೆ ಇಟ್ಬಿಟ್ಟು, ಹಾಗೆ ಟೀ ಕುಡಿಬೇಕಲ್ಲ ಎದ್ದ ತಕ್ಷಣ ಈ ಕಡೆ ಟೀಗಿಟ್ಬಿಟ್ಟು, ಇಲ್ಲಾಂದರೆ ನನಗೆ ಕೆಲಸನೇ ಮಾಡೋಕ್ಕಾಗೋಲ್ಲ. ಟೀ ಕುಡಿದ್ರೇ ಮೈಂಡು ಓಡುತ್ತೆ. ಟೀ ಬಿಡಬೇಕಂತ ಏನಂದರೆ ಬಿಡ್ತಾಯಿಲ್ಲ. ಈ ಕಡೆ ಟೀಗಿಟ್ಟು ಬಿಟ್ಟು ಈ ಕಡೆ ತರಕಾರಿ ಸಾಂಬಾರು ಮಾಡೋಂಥ ಬಟಾಣಿ, ನುಗ್ಗೆಕಾಯಿ, ಮೂಲಂಗಿ, ಬೀನ್ಸು ಮತ್ತು ಚೌಳಿಕಾಯಿ ಇತ್ತು. ಇದನ್ನೆಲ್ಲ ಸುಲ್ಕೊಳ್ಬೇಕು ಟೀ ಆಗೋಷ್ಟರಲ್ಲಿ.
ಟೀ ಆಗೋಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಬಿಡಿಸ್ಕೊಳ್ತಾ ನಮ್ಮ ಮನೆಯವರು ಆಚೆ ಮಾಡ್ತಾಯಿದ್ದಾರೆ, ಯಾಕಂದ್ರೆ ತಣ್ಣಗಿರುತ್ತಲ್ಲ ನೋಡಿ. ಇನ್ನೂ ಟೈಮು ಐದು ಗಂಟೆನೋ ಆಗಿತ್ತು ಅನಿಸುತ್ತೆ. ನಾನಿದು ವಿಡಿಯೋ ಹೊರಗಡೆ ತಗೋವಾಗ ಅವರು ಐದು ಗಂಟೆನೇ ಆಗಿತ್ತು. ಅವ್ರು ಫೈವ್ ಫೈವ್ ಫೋರ್ಟಿಗೆ ಹೋಗ್ಬೇಕಲ್ಲ, ಎದ್ದು ಎಕ್ಸಸೈಸ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ವೆದರ್ ಇತ್ತಂದರೆ ಅಷ್ಟೊತ್ತಲ್ಲಿ ತಂಪಿಗೆ ಗಾಳಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ. ಟೀನೂ ಆಗಿತ್ತು, ಬಂದು ನಾನು ಟೀ ಹಾಕ್ಕೊಂಡು ಕುಡಿದು ನೋಡಿ ಅರ್ಧ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಟೀ ಕುಡಿಬೇಕನ್ನೋಷ್ಟರಲ್ಲಿ ನನ್ನ ಮಗ ಮತ್ತೆ ಎದ್ದುಬಿಟ್ಟ. ಅರ್ಧ ಗಂಟೆ ಅಷ್ಟೇ. ನಮ್ಮ ಮನೆಯವರು ಎಕ್ಸಸೈಸ್ ಮಾಡಿಬಿಟ್ಟು ಅವ್ರಿಗೆ ಟೈಮ್ ಆಗುತ್ತಲ್ಲ ಬಂದುಬಿಟ್ಟು ಅವನ ಜೊತೆ ಸ್ವಲ್ಪ ಆಟ ಆಡಿಬಿಟ್ಟು ಇವಾಗ ನಾನು ಟೀ ಹಾಕ್ಕೊಂಬಂದು ಕುಡಿತಾ ಇದ್ದೆ. ಅಷ್ಟರಲ್ಲಿ ಟೀ ಕುಡಿದು ಅವನು ಆಟ ಆಡ್ತಾ ಇದ್ದಂತ ಹೋಗಿ ಅಡುಗೆನ ಮಾಡ್ಕೊಳ್ಳೋಂಥ ಸಾಂಬಾರಿಗೆ. ಇವಾಗ ನೋಡಿ ಬೇಳೆ ಬೆಂದಿತ್ತು, ಅದರಲ್ಲಿ ಸ್ವಲ್ಪ ಬೇಳೆ ಎತ್ಬಿಟ್ಟು ಕುದಿಸಿರೋದು ನಮ್ಮ ಮಗನಿಗೆ. ಇವಾಗ ಎಲ್ಲ ತರಕಾರಿ ಕಟ್ ಮಾಡ್ಕೊಂಡು ಇದ್ದೆ, ಅದನ್ನು ಹಾಕಿಬಿಟ್ಟು ಮತ್ತೆ ಒಂದು ಒಂದರಿಂದ ಎರಡು ವಿಜಿಲ್, ಚಿಕ್ಕ ಕುಕ್ಕರಲ್ಲೂ ಎರಡು ವಿಜಿಲ್ ಕೂಗಿಸ್ಬೋದು, ದೊಡ್ಡದಾದ್ರೆ ಒಂದೇ ಕೂಗಿಸಿದ್ರೆ ಜಾಸ್ತಿ ಕುದ್ದು ಬಿಡ್ತವೆ. ಇದೇ ಇದಕ್ಕೆ ಖಾರ, ಉಪ್ಪು, ಅರಿಶಿನ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ನಾನು ವಿಜಿಲ್ ಕೂಗಿಸ್ತೀನಿ. ಆಮೇಲೆ ಮೇಲ್ಗಡೆಯಿಂದ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕ್ಬೋದು. ಸ್ವಲ್ಪ ಹುಣಸೆಹಣ್ಣು ನಾನು ನೆನ್ಸೋಕೆ ಇಟ್ಟಿದ್ದೆ. ಹಾಗಾಗಿ ಇವಾಗ ಇದನ್ನು ಇಟ್ಬಿಟ್ಟು ಒಂದು ವಿಜಿಲ್ ಕೂಗಿಸೋಷ್ಟ್ರಲ್ಲಿ ನೋಡಿ ಇವನು ಅಳೋಕೆ ಸ್ಟಾರ್ಟ್ ಮಾಡಿದಂತ ಇವನ ಹತ್ರ ಬಂದು ಮಲಗ್ತಾನೇ ಇಲ್ಲ, ತುಂಬ ಟೈಮ್ ಆದ್ರೂ. ನೋಡಿ ನಮ್ಮ ಮನೆಯವರು ಹೋಗಿಬಿಟ್ರು ಕೆಲಸಕ್ಕೆ, ಫೈವ್ ಫೋರ್ಟಿಗೆ ಹೋಗಿಬಿಟ್ರು ಅವರು. ಹಾಲು ಕುಡಿದು ಹೋಗ್ಬಿಟ್ಟು ಇವ್ನು ಮಲಗಿಸೋ ಅಷ್ಟಿಗೆ ಆರು ಗಂಟೆ ಆಯಿತು ಫ್ರೆಂಡ್ಸ್, ಫುಲ್ ಬೆಳಕಾಗಿಬಿಟ್ಟಿತ್ತು. ಹಾಗಾಗಿ ಈ ಕಡೆ ಸಾಂಬಾರ್ಗೆ ಒಗ್ಗರಣೆ ಹಾಕಿ ಈ ಕಡೆ ಕಟ್ ಮಾಡಿಕೊಂಡು ನೋಡಿ ಈರುಳ್ಳಿ ಎಣ್ಣೆ ಹಾಕಿ ಈರುಳ್ಳಿ, ಟೊಮೆಟೊ, ಅರಿಶಿನ, ಜೀರಿಗೆ, ಸಾಸಿವೆ ಹಾಕಿ ಹಾಗಲಕಾಯಿ ಪಲ್ಯ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅದು ಇದು ಮಸಾಲೆ ಎಲ್ಲ ಕಡಲೆ ಬೀಜ ಪೌಡ್ರ್ ಹಾಕ್ಬೇಕಂತಂದರೆ ಅವನು ಎದ್ದಿರೋದ್ರಿಂದ ಏನೂ ಆಗಲಿಲ್ಲ, ಹಾಗೆ ಮಾಡಿಕೊಂಡು ಇದು ಪಲ್ಯ ಮಾಡಿಬಿಟ್ಟು ನಾನು ಒಲೆ ಹಚ್ಚೋಕೆ ತಿರ್ಗಾ ಆಚೆ ಹೋಗಬೇಕು ಆರು ಗಂಟೆಗೆ. ಯಾಕಂದರೆ ಅವಳು ಶನಿವಾರ ಇವತ್ತು ಬೇಗ ಇರುತ್ತೆ ಸ್ಕೂಲ್ಗೆ, ಏಳು ಎಂಟು ಗಂಟೆಗೆಲ್ಲ ಅವಳು ಹೊರಡಬೇಕು. ಹಾಗಾಗಿ ಸ್ನಾನಕ್ಕೆ ನೀರಿಡಬೇಕು. ನೋಡಿ ಇವಾಗ ಪಲ್ಯಕ್ಕೆ ಇಟ್ಬಿಟ್ಟು ನಾನು ಇವಾಗ ಪಲ್ಯ ಆದಮೇಲೆ ಇದು ಪಲ್ಯಗೆ ಇಟ್ಬಿಟ್ಟು ಈ ಕಡೆ ಸಾಂಬಾರು ಒಗ್ಗರಣೆ ಮಾಡಿಬಿಟ್ಟು ಅನ್ನ ಮಾಡಿದರೆ ಆಯಿತು. ರೊಟ್ಟಿ ಮಧ್ಯಾಹ್ನಕ್ಕಲ್ವ ತಿನ್ನೋದಿನ್ನ, ಮಧ್ಯಾಹ್ನ ಮಾಡಿಕೊಂಡ್ರೆ ಆಯ್ತು ಅಂತ. ಇವಾಗ ಪಲ್ಯಕ್ಕಿಟ್ಟು ಬೇಗ ಒಲೆ ಹಚ್ಚಿಬಿಟ್ಟು ಇವಾಗ ಹಾಲು ಬಿಸಿ ಮಾಡಿದ್ದೆ, ಅವಳು ಎದ್ದಿದ್ರು ಅಷ್ಟರಲ್ಲಿ ಹಾಲು ತಣ್ಣಗಾಗುತ್ತಂತ ಹೋಗಿ ಒಲೆ ಹಚ್ಚಿ ಬಂದೆ. ನೋಡಿ ಬೆಳಕಾಗಿತ್ತು ಫುಲ್ಲು, ಎಲ್ಲ ಬೆಳಕಾಗಿತ್ತು. ಅವಳು ಏಳು ಗಂಟೆ ಆಯಿತು ಅವಳು ಸ್ನಾನಕ್ಕೆ. ಅಷ್ಟರಲ್ಲಿ ನೋಡಿ ಏಳು ಗಂಟೆ ಆಯಿತು, ಎಲ್ಲ ಅಡುಗೆ ಆಗಿತ್ತು, ಅನ್ನ ಮಾಡಿದೆ, ಪಲ್ಯ ಆಯಿತು. ಸ್ಟವ್ ಎಲ್ಲ ಒರೆಸ್ತಾ ಇದ್ದೆ, ಟೈಮು ನೋಡ್ಕೊಳಕ್ಕಾಗಿಲ್ಲ, ಅಂದಾಜು ಮೇಲೆ ಹೇಳ್ತಾಯಿದ್ದೆ. ಏಳು ಗಂಟೆನೇ ಆಗಿತ್ತು ಬಿಡಿ, ನನ್ನ ಮಗ ಮಲ್ಕೊಂಡಿದ್ದೆ ಜಾಸ್ತಿ ಹೊತ್ತು. ಹಾಗಾಗಿ ನೋಡಿ ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಬೆಳಗ್ಗೆ ಒಂಥರ ಕಚ್ಚಿ ಪಿಚ್ಚಿ ಅನ್ನೋ ಥರ ಇತ್ತು.
ಇವಾಗ ನೋಡಿ, ಇದು ತೊಳ್ಕೊಂಬಂದಿರೋ ಪಾತ್ರೆ ಜೋಡಿಸ್ಬೇಕಷ್ಟೆ, ಇನ್ನೇನಿಲ್ಲ. ಇದು ಜೋಡಿಸಿ ಇವಾಗ ನೋಡಿ ನಾನು ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ಅವನು ಎದ್ದಿದ್ದಾನೆ, ಹಾಗಾಗಿ ಅವಲಕ್ಕಿ ಅರ್ಜೆಂಟ್ ಅರ್ಜೆಂಟಲ್ಲಿ ಅವನಿಗೆ ಮಾಡಿ ತಿನ್ನಿಸಿದ್ದಾಯ್ತು ನೋಡಿ. ಅಳ್ತಾ ಇದ್ದಂತ ಅವ್ನಿಗೆ ಹೊಟ್ಟೆ ಫುಲ್ ಹಸಿತೈತೆ ಫ್ರೆಂಡ್ಸ್. ಒಂಬತ್ತುವರೆ ಆಗಿತ್ತು ನಾನು ಟೈಮ್ ನೋಡಿದೆ. ಅವನು ಎಲ್ಲ ಆಯಿತು, ಬಟ್ಟೆ ಪಾತ್ರೆ ಆಗಿತ್ತು. ಹಾಗಾಗಿ ಕಸ ಗುಡಿಸೋದು, ಕಸನೂ ಗುಡಿಸಿದ್ದೆ, ಮನೆ ಒರೆಸೋದು, ನಾನು ಸ್ನಾನ ಮಾಡೋದೊಂದು ಬಾಕಿ ಇತ್ತು. ಇವ್ನು ಕೇಳ್ತಾ ಇರಲಿಲ್ಲ. ಅವಲಕ್ಕಿ ಮಾಡಿಕೊಂಡು ನೋಡಿ ಹಂಗೆ ಈ ಥರ ಎತ್ಕೊಂಡು ಹೆಂಗೆ ತಿಂತಾಯಿದ್ದೀನಿ ನೋಡಿ, ಹೆಂಗಿರುತ್ತೆ ಮಕ್ಕಳಾದ್ಮೇಲೆ ನಮ್ಮ ಪರಿಸ್ಥಿತಿ ಅಲ್ವಾ. ನಾನು ಇವಾಗ ಅವಲಕ್ಕಿ ಮಾಡ್ಕೊಂಡು ಬಂದು ತಿಂತಾಯಿದ್ದೀನಿ. ಒಂಬತ್ತುವರೆ ಆಗಿದೆ, ತುಂಬ ಹೊಟ್ಟೆ ಹಸಿತಾ ಇದೆ. ಎಕ್ಸಸೈಸ್ ಬೇರೆ ಮಾಡ್ತೀವಲ್ಲ, ಹಾಗಾಗಿ ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ. ಅವ್ನು ಮಲಗಿಸ್ಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬೇಕು. ಆಮೇಲೆ
ಫ್ರೆಂಡ್ಸ್, ನನ್ನ ಮಗನ ನಾಷ್ಟ ಮಾಡಿ ಅವನಿಗೂ ಸ್ನಾನ ಮಾಡಿಸಿ ಮಲಗಿಸಿ ತಿನ್ನಿಸ್ಬಿಟ್ಟು ಅವ್ನು ಮಲ್ಕೊಂಡಿದ್ದಾನೆ ನೋಡಿ, ಮಲ್ಕೊಂಡಿದ್ದಾನೆ. ಮಲ್ಕೊಂಡಾದ್ಮೇಲೆ ಮನೆಗಿನೆ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡಿದೆ. ಹಾಗೆ ಏನು ರೊಟ್ಟಿ ಅಷ್ಟು ಮಾಡೋದು. ಕರೆಕ್ಟ್ ಹತ್ತು ಇಪ್ಪತ್ತೈದಾಗಿದೆ, ಹತ್ತುವರೆ ನೋಡಿ. ಫೋರ್ ಥರ್ಟಿ ಟು ಟೆನ್ ಥರ್ಟಿವರೆಗೂ ನೋಡಿ ಏನೇನೆಲ್ಲ ಆಗುತ್ತೆ. ಇನ್ನೂ ನೋಡಿದರೆ ರೊಟ್ಟಿ ಒಂದು ಬಾಕಿ ಇದೆ, ಇನ್ನೇನಿಲ್ಲ ಫ್ರೆಂಡ್ಸ್. ಅಪ್ಪ ಬೆಳಗ್ಗೆಯಿಂದ ಸಾಕಾಯಿತು. ಇದೇ ಆಗಿತ್ತು ಫ್ರೆಂಡ್ಸ್ ನಾನು ಇವತ್ತಿನ early morning four thirty to four thirty A M to ten thirty A ಎಮ್ವರೆಗೂ ನನ್ನ ರುಟೀನ್ ಆಗಿತ್ತು. ಇನ್ನು ರೊಟ್ಟಿ ಅಷ್ಟು ಮಧ್ಯಾಹ್ನ ರೊಟ್ಟಿ ಮಾಡಿಕೊಂಡು ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ನಿದ್ದೆ ಮಾಡಿದ್ರೆ ಆಯಿತು. ಬನ್ನಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪೂಜೆ ವಿಧಿನ ಆಯಿತು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ, ಮಿಸ್ ಮಾಡದೆ. Take care, bye bye.